ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಪುರಸಭೆಯಿಂದ ಸ್ವಚ್ಛತಾ ಅಭಿಯಾನ. ಬಳ್ಳಾರಿ ಜಿಲ್ಲೆಯ ಸಂಡೂರು ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ಪುರಸಭೆ ಸಂಡೂರು ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸ್ವಚ್ಛತಾ ಹಿ ಸೇವಾ ಅಭಿಯಾನ ಜರುಗಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ದೇವರೆಡ್ಡಿ, ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರು, ಸಂಡೂರು ನೆರವೇರಿಸಿದರು. ಈ ರಾಷ್ಟ್ರೀಯ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಲ್ಲಿ ವಕೀಲರು ಸಂಘದ ಪದಾಧಿಕಾರಿಗಳು, ಕಾನೂನು ಸೇವಾ ಸಮಿತಿಯ ಸದಸ್ಯರು, ಸರ್ಕಾರಿ ಅಭಿಯೋಜಕರು ಹಾಗೂ ಪುರಸಭೆಯ ಮುಖ್ಯಾಧಿಕಾರಿಗಳು ಹಾಗೂ ಪುರ ಪರಿಸರ ಅಭಿಯಂತರು ಸೇರಿ ಹಲವು ಕಿರಿಯ ಹಾಗೂ ಹಿರಿಯ ನ್ಯಾಯವಾದಿಗಳು ಉಪಸ್ಥಿತರಿದ್ದರು.
ಕೊಟ್ಟು ನಾಲ್ಕು ಮಾತನಾಡು.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದಿನ ಸ್ವಚ್ಛತಾ ಹಿ ಸೇವಾ ಅಡಿಯಲ್ಲಿ ಒಂದು ಕಾರ್ಯಕ್ರಮ, ಶ್ರಮದಾನ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ ಕೋರ್ಟ್ ವತಿಯಿಂದ. ಸೊ ಇದು ಬಂದ್ಬಿಟ್ಟು ಇದ್ರ ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ಚಿಕ್ಕದಾಗಿ ಶಾರ್ಟ್ ಕಟ್ ಅಲ್ಲಿ ಹೇಳ್ತೀನಿ. ಸ್ವಚ್ಛತಾ ಹಿ ಸೇವಾ ಸ್ಟಾರ್ಟ್ ಆಗಿರೋದು 2018ರಲ್ಲಿ. ಗಾಂಧೀಜಿಯವರ 150th ಬರ್ಡೇಯಿಂದ ಇದನ್ನ ಚಾಲನೆ ನೀಡಿದ್ದಾರೆ. ಇದರ ಉದ್ದೇಶ ಇಷ್ಟೇನೆ. ಸ್ವಚ್ಛ ಭಾರತ್ ಮಿಷನ್ ಇದಕ್ಕಿಂತ ಮುಂಚೆ 2014 ಅಲ್ಲೇನೆ ಸ್ಟಾರ್ಟ್ ಆಗಿತ್ತು. ಸೊ ಅದರಲ್ಲಿ ದೇಶವನ್ನು ಬಯಲು ಶೌಚ ಮುಕ್ತ, ODF, open defecation free ಅಂತ ಡಿಕ್ಲೇರ್ ಮಾಡೋ ಸಲುವಾಗಿ 2019 ಅಂತ ಟಾರ್ಗೆಟ್ ಇಟ್ಕೊಂಡು ಮನೆ ಮನೆಗೆ ಶೌಚಾಲಯಗಳನ್ನು ಕೊಡೋದು, ಶೌಚಾಲಯಗಳನ್ನು ನಿರ್ಮಿಸೋದು, ಆಮೇಲೆ ಕಸದ ಗಾಡಿಗಳನ್ನು ಕೊಡೋದು, ಆಮೇಲೆ ಮೆಷಿನರಿಗಳನ್ನು ಕೊಡೋದು, ಈ ಸ್ಕೀಮ್ಸ್ ಅನ್ನೆಲ್ಲ ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಆದರೂ ಕೂಡ ಸ್ವಚ್ಛತೆ ಇನ್ನೂ ಕಾಣ್ತಾ ಇಲ್ಲ, ಜನ ಯಾರು ಇದಕ್ಕೆ ಸ್ಪಂದಿಸ್ತಾ ಇಲ್ಲ, ಜನ ಯಾರು ಇದಕ್ಕೆ ಸೇರ್ತಾ ಇಲ್ಲ ಅಂತ ಹೇಳಿ 2018 ಇಂದ ಸ್ವಚ್ಛತಾ ಹಿ ಸೇವಾ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಇಷ್ಟೇನೆ. ಕೇವಲ ಗೊತ್ತಿರೋರು, ಓದ್ಕೊಂಡಿರೋರ್ಗಷ್ಟೇ ಇದು ಗೊತ್ತಿರಬಾರ್ದು. ಪಬ್ಲಿಕ್ಕಿಗೂ, ಸಾರ್ವಜನಿಕರು, ಯಾರೋ IT professionals ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಇರಬೇಕು, ಎಲ್ಲರೂ ಇದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು ಅಂತ ಹೇಳಿ ಈ ರೀತಿ ಪ್ರೋಗ್ರಾಮ್ಸ್ ಅನ್ನ ಮಾಡ್ತಾರೆ. ಸೊ ಇದ್ರ ಉದ್ದೇಶ, ಈ ವರ್ಷದ ಸ್ವಚ್ಛತಾ ಹಿ ಸೇವಾ ಉದ್ದೇಶ ಬಂದ್ಬಿಟ್ಟು ಸಂಸ್ಕಾರ ಸ್ವಚ್ಛತೆ, ಸ್ವಭಾವ ಸ್ವಚ್ಛತೆ, ಪ್ರತಿಯೊಬ್ರು ಕೂಡ ಕೈ ಜೋಡಿಸಿ ಸ್ವಚ್ಛತೆಯನ್ನ ಮಾಡಬೇಕು ಅಂತ ಹೇಳಿ. ಇದರಲ್ಲಿ ಮೂರ್ ಮೂರ್ ಟೈಪ್ಸ್ ಇದೆ. ಶ್ರಮದಾನ, ನಮ್ಮ ಕೆಲಸ, ಒಂದಿಷ್ಟು ಕೆಲಸವನ್ನ ಮಾಡಿ ಒಂದು ಸಾರ್ವಜನಿಕ ಜಾಗವನ್ನ ಸ್ವಚ್ಛಗೊಳಿಸುವುದು. ಈಗಾಗಲೇ ಪುರಸಭೆ ವತಿಯಿಂದ ಈ ಒಂದು ಕಾರ್ಯಕ್ರಮ ನಾವು ಶುರು ಮಾಡಿದೀವಿ 14ನೇ ತಾರೀಕು. ಹೊಸಪೇಟೆ ಬಸ್ ಸ್ಟ್ಯಾಂಡ್ ನೀವೆಲ್ಲರೂ ನೋಡಿರ್ಬೋದು. ನಾವು ಅದನ್ನೇ ಕಂಪ್ಲೀಟ್ ಕ್ಲೀನ್ ಮಾಡಿ ಹೊಸದಾಗಿ ಕಾಣುವಂತೆ ಮಾಡಿದೀವಿ. ಸೊ ಎಲ್ಲ ಉಗುಳಿ ಎಲ್ಲ ಇರ್ತಾರೆ, ಜನಕ್ಕೆ ಅವೇರ್ನೆಸ್ ಇರಲ್ಲ. ಸೊ ಗೊತ್ತಾಗ್ಲಿ ಅಂತ ಹೇಳಿ, ಸೊ ಉಗುಳಿದ್ರೆ ಇಷ್ಟು ಪೆನಾಲ್ಟಿ ಆಗುತ್ತೆ, ಇಲ್ಲಿ ಯಾರು ಉಗುಳ್ಬಾರ್ದು ಅಂತ ಹೇಳಿ ಮಾಡಿದೀವಿ. ಇದು ಎಷ್ಟು ದಿನದ ಮಟ್ಟಕ್ಕೆ ನಡೆಯುತ್ತೆ ಅಂದ್ರೆ ಅದು ಜನದ ಮೇಲೆ ಡಿಪೆಂಡ್. ಜನಕ್ಕೆ ನಾವು ಯಾವಾಗ ಅವೇರ್ನೆಸ್ ಕೊಡ್ತೀವಿ, ಗಲೀಜ್ ಮಾಡಬಾರ್ದು, ಕ್ಲೀನಾಗಿ ಇಟ್ಕೋಬೇಕು, ಆ ಮಾಹಿತಿ ಅವ್ರಿಗೆ ಯಾವಾಗ ಹೋಗುತ್ತೋ ಅವಾಗೆ ನಮ್ಮ ಸಾರ್ವಜನಿಕ ಏನು ಫೆಸಿಲಿಟೀಸ್ ಇದಾವೆ ಅವೆಲ್ಲ ಕ್ಲೀನ್ ಆಗಿರ್ತವೆ ಅಂತ ಹೇಳಿ.
ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ಶ್ರೀಯುತ ದೇವರೆಡ್ಡಿ, ಗೌರವಾನ್ವಿತ ಸಿವಿಲ್ ನ್ಯಾಯಾಧೀಶರು ಸಂಡೂರು ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ.
ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅರಳಿ ಮಲ್ಲಪ್ಪ ಅಧ್ಯಕ್ಷರು, ವಕೀಲರ ಸಂಘ ಅಧ್ಯಕ್ಷರು, ಇವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ವಿ. ಅದೇ ರೀತಿ ಸಹಾಯಕ ಸರ್ಕಾರಿ ಅಭಿಯೋಜಕರು ಸಂಡೂರು ವಟ್ರ ಅಣ್ಣೇಶ್ ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ವಿ. ಶ್ರೀಯುತ ಜಯಣ್ಣ ಮುಖ್ಯಾಧಿಕಾರಿಗಳು ಪುರಸಭೆ ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶ್ರೀಯುತ KR Dadapeer ಉಪಾಧ್ಯಕ್ಷರು ತಾಲೂಕು ವಕೀಲರ ಸಂಘ ಸಂಡೂರು ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಎಚ್ ಕುಮಾರಸ್ವಾಮಿ ಕಾರ್ಯದರ್ಶಿಗಳು ವಕೀಲರ ಸಂಘ ಸಂಡೂರು ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀವಿ. ಅನ್ನಪೂರ್ಣ ಪರಿಸರ ಅಭಿಯಂತರರು ಪುರಸಭೆ ಸಂಡೂರು ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಮಂಜುನಾಥ್ ಗೌಡ ಸದಸ್ಯರು ಕಾನೂನು ಸೇವಾ ಸಮಿತಿ ಸಂಡೂರು ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲು ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರಲ್ಲಿ ಉದ್ಘಾಟಕರಾಗಿ
ಸ್ವಲ್ಪ ಅಮ್ಮ ಯೋಮ ಸ್ವಲ್ಪ ಸರಿ, ಸ್ವಲ್ಪ ಹಿಂದೆ ಸರಿ ಅಮ್ಮ, ಸ್ವಲ್ಪ ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ, ಎಲ್ಲದೂ ಗೊತ್ತಾಯ್ತು. ಹಾಂ, ಸರಿ ಸರ್.
ಸೇವಾದಲ್ಲಿ ನಮ್ಮ ಸಫಾಯಿ ಮಿತ್ರ, ಸಫಾಯಿ ಕರ್ಮಚಾರಿ ಏನಿದಾರಲ್ವಾ, ಸೊ ಅವ್ರ ಕೆಲಸನ ಯಾರು ಗುರುತಿಸಲ್ಲ. ಅವ್ರನ್ನ ಹೇಗ್ ಟ್ರೀಟ್ ಮಾಡ್ತಾರೆ, ಈಗ ನಾವು ಕಸ ಎಸೆಯೋದೇ ಕೆಲಸ, ನೀವು ಮಾಡೋದೇ ಕೆಲಸ ಅನ್ನೋ ತರ ಮಾಡ್ತಿದ್ದಾರೆ. ಸೊ ಇದರಲ್ಲಿ ಅವ್ರಿಗೂ ಕೂಡ ಪ್ರಾಮುಖ್ಯತೆ ಇದೆ. ಅವ್ರಿಗೂ ಸನ್ಮಾನ ಮಾಡಿ ಅವ್ರು ಮಾಡಿರೋ ಕೆಲಸವನ್ನ ಹೊಗಳ್ಬೇಕು, ನೀವಿಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ದೇವ್ರ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ ಅವರಿಗೆ ಸೇರ್ತಕ್ಕಂಥ ಬೆನಿಫಿಟ್ಸ್ ಅನ್ನ ಕೊಡ್ಬೇಕು, ಕೊಡ್ಬೇಕಾದಂತ ಗೌರವನ ಕೊಡ್ಬೇಕು ಅನ್ನೋದು ಕೂಡ ಇದು ಒಂದು ಇದರಲ್ಲಿ ಒಂದು ಅಂಶ. ಸೊ ಇದನ್ನ ಮಾಹಿತಿನ ಜನಗಳಿಗೆ ಸೇರಿಸ್ಬೇಕು ಅಂದ್ರೆ ಇನ್ನಷ್ಟು ಇನ್ನಷ್ಟು ನಾವು ಇದ್ರ ಬಗ್ಗೆ ಈ ತರದ ಪ್ರೋಗ್ರಾಮ್ಸ್ ಮಾಡ್ಬೇಕು. ತುಂಬಾ ಒಳ್ಳೆ ಪ್ರೋಗ್ರಾಮ್ಸ್ ಮಾಡ್ತಾರೆ ತಾಲೂಕು ಕಾನೂನು ಸೇವಾ ಸಮಿತಿಯವರು. ಏನ್ ಜನರಿಗೆ ಗೊತ್ತಿಲ್ಲ, ಕಾನೂನು ಬಗ್ಗೆ ಅರಿವು ಇಲ್ಲ, ಅದನ್ನೆಲ್ಲ ತಿಳಿಸ್ತಾ ಇದ್ದೀರಿ. ಜೊತೆಗೆ ನಮ್ದು ಕೂಡ ಏನ್ ಸ್ವಚ್ಛತೆ, ಇದು ಒಂದು ಹೆಜ್ಜೆ ಸ್ವಚ್ಛತೆ ಕಡೆಗೆ ಅನ್ನೋ ವಿಷಯನ ಕೂಡ ಜನಗಳಿಗೆ ತಿಳಿಸಿ ಈ ತರದ ಕಾರ್ಯಕ್ರಮ ಇನ್ನೂ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.